ಚಿಕ್ಕೋಡಿ ಪಟ್ಟಣದ ನಿಪ್ಪಾಣಿ ಮುಧೋಳ ರಸ್ತೆಯ ದಿಯಾ ಆಸ್ಪತ್ರೆಯ ಮುಂಭಾಗದಲ್ಲಿ ನೂತನವಾಗಿ ಆರಂಭಗೊಂಡ ಸಾಯಿ ಎಲಿಗನ್ಸ್ ಫ್ಯಾಮಿಲಿ ರೆಸ್ಟೋರೆಂಟ್. ಇಲ್ಲಿ ಶುದ್ಧ ಶಾಕಾಹಾರಿ, ಮಾಂಸಾಹಾರಿ ಊಟಕ್ಕೆ ಬೇರೆ ಬೇರೆ ಅಡುಗೆ ಕೋಣೆ, ಕೆಫೆ, ಫಾಸ್ಟ್ ಫುಡ್ಗಳಾದ ಪಿಜ್ಜಾ, ಮೋಮೋಸ್ ಮುಂತಾದ ತಿನಿಸುಗಳು, ಲೈವ್ ಸುಮಧುರ ಸಂಗೀತವೂ ಇಲ್ಲಿದೆ. ಅದಲ್ಲದೆ ಪಾರ್ಟಿ ಲಾನ್, ಚಿಕ್ಕ ಮಕ್ಕಳಿಗೆ ಗೇಮಿಂಗ್ ಝೋನ್, ವಿವಿಧ ಕಾರ್ಯಕ್ರಮಗಳು, ಅದರಲ್ಲಿ ಹುಟ್ಟುಹಬ್ಬ, ಫ್ಯಾಮಿಲಿ ಕಾರ್ಯಕ್ರಮಗಳಿಗೆ ಸೆಪರೇಟ್ ಲಾನ್ ಜಾಗವೂ ಇದೆ. ಒಮ್ಮೆ ಕುಟುಂಬ ಅಥವಾ ಗೆಳೆಯರೊಡನೆ ಈ ರೆಸ್ಟೋರೆಂಟ್ಗೆ ಭೇಟಿ ಕೊಡಿ ಮತ್ತು ಅತ್ಯುತ್ತಮ ವಾತಾವರಣದಲ್ಲಿ ಕಾಲ ಕಳೆಯಿರಿ.
ನಾಪತ್ತೆಯಾಗಿದ್ದ ಅಥಣಿಯ ನ್ಯಾಯವಾದಿ ಶವವಾಗಿ ಪತ್ತೆ. ಕಳೆದ 3 ದಿನಗಳ ಹಿಂದೆ ನಾಪತ್ತೆಯಾಗಿದ್ದ ನ್ಯಾಯವಾದಿ ಸುಭಾಷ್ ಪಾಟನ್ಕರ್, ವಯಸ್ಸು 58, ಅವರ ಶವ ಹಲ್ಯಾಳ ದರೂರ ಸೇತುವೆ ಹತ್ತಿರ ಕೃಷ್ಣಾ ನದಿಯಲ್ಲಿ ಪತ್ತೆಯಾಗಿದೆ. 3 ದಿನಗಳ ಹಿಂದೆ ನಾಪತ್ತೆಯಾಗಿದ್ದ ವಕೀಲ ಸುಭಾಷ್ ಅವರ ಕಿಡ್ನಾಪ್ ಅಥವಾ ಕೊಲೆ ಆಗಿದೆ ಎಂದು ಅನುಮಾನಗಳು ವ್ಯಕ್ತವಾಗಿದ್ದವು. ಅಥಣಿ ಪೊಲೀಸರು ತನಿಖೆ ಶುರು ಮಾಡಿ ಹಲ್ಯಾಳ ಗ್ರಾಮದ ಹೊರವಲಯದ ಕೃಷ್ಣಾ ನದಿ ಸೇತುವೆ ಮೇಲೆ ಬೈಕ್ ಬಿಟ್ಟಿರುವ ಘಟನೆಯಿಂದ ಅಥಣಿ ಪೊಲೀಸರು ಹಾಗೂ ಅಗ್ನಿಶಾಮಕ ಎಸ್ಡಿಆರ್ಎಫ್ ತಂಡಗಳು ಕೃಷ್ಣಾ ನದಿಯಲ್ಲಿ ಶೋಧ ಕಾರ್ಯ ಶುರು ಮಾಡಿದ್ರು. ಇವತ್ತು ನದಿಯಲ್ಲಿ ಶವ ಪತ್ತೆಯಾಗಿದೆ. ಕಾಣೆಯಾದ ವಕೀಲರು ಕೃಷ್ಣಾ ನದಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕಾಣೆಯಾಗುವ ಮೂರನೇ ದಿನವೇ ಅಣ್ಣನ ಮಗನ ಮದುವೆ ಇತ್ತು. ಮಗನ ಮದುವೆ ಲಗ್ನ ಪತ್ರಿಕೆ ಹಂಚಿ ಮದುವೆಯ ಖುಷಿಯಲ್ಲಿ ಇದ್ದ ಕುಟುಂಬಕ್ಕೆ ನ್ಯಾಯವಾದಿ ಸುಭಾಷ್ ಅವರ ಸಾವು ಆಘಾತ ತಂದಿದೆ. ನಿನ್ನೆ ತಾನೇ ಅಥಣಿ ವಕೀಲರು ಪ್ರತಿಭಟನೆ ಮಾಡಿ ಪಾಟನ್ಕರ್ ಅವರ ಪತ್ತೆಗೆ ಒತ್ತಾಯಿಸಿದ್ರು. ಇವಾಗ 36 ಗಂಟೆಗಳ ಬಳಿಕ ವಕೀಲರ ಮೃತದೇಹ ಪತ್ತೆಯಾಗಿದ್ದು, ಇದು ಆತ್ಮಹತ್ಯೆ ಅಥವಾ ಕೊಲೆ, ಅಥಣಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.